Hi everyone, welcome to Bhattada Kanaja YouTube channel. ಎಲ್ಲರೂ ಮನೆ ಮನೆಯಲ್ಲೂ ಭತ್ತ ತುಂಬಿರಲಿ ಅಂತ ಹೇಳ್ತಾ ನನ್ನ ಈ ರೆಸಿಪಿನ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾನು ಮಕ್ಕಳಿಗಂತಲೇ ಇವತ್ತು kurkure ಮಾಡ್ತಿದ್ದೀನಿ. ಇದು ಎಷ್ಟು ದಿನ ಇಟ್ಟರೂ ಕೆಡಲ್ಲ, ಬೇಕಾದಾಗೆಲ್ಲ ಫ್ರೈ ಮಾಡಿ ಅವ್ರಿಗೆ ಕೊಡ್ಬೋದು. ಈ kurkure ಮಾಡಲಿಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕಂತ ನೋಡೋಣ ಬನ್ನಿ. ಕರೆಕ್ಟಾಗಿ ನಾನಿಲ್ಲಿ ಒಂದು ಕಪ್ ಆಗೋಷ್ಟು ಅಕ್ಕಿನ
ತೊಗೊಂಡಿದ್ದೀನಿ. ಅದು ಡಿಪೋ ಅಕ್ಕಿನೇ ತೊಗೊಂಡಿದ್ದೀನಿ. ನೀವು ಡಿಪೋ ಅಕ್ಕಿನೇ ಅಂದರೆ ಸೊಸೈಟಿ ಅಕ್ಕಿನೇ ತೊಗೊಳ್ಳಿ.
ಮೆಂಟು ಒಂದು ಕಪ್ ನಾನು ಮೆಜರ್ಮೆಂಟ್ ತೋರಿಸ್ತಿದ್ದೀನಿ. ನೀವು ಅದೇ ಮೆಜರ್ಮೆಂಟಲ್ಲಿ ಒಮ್ಮೆ ಟ್ರೈ ಮಾಡಿ, ನಿಮಗೆ ಕರೆಕ್ಟಾಗಿ ಬಂತಂದರೆ ಮತ್ತೆ ಮತ್ತೆ ಮಾಡ್ಕೊಳಕ್ಕೆ ನಿಮಗೆ ಈಸಿ ಆಗುತ್ತೆ. ನಾನಿಲ್ಲಿ ಒಂದು ಕಪ್ ಅಕ್ಕಿನ ಈ ಥರ ತೊಗೊಂಡು ನೈಟೇ ಕ್ಲೀನಾಗಿ ತೊಳೆದು ಒಂದು ನೈಟ್ ಪೂರ್ತಿ ನೆನೆ ಇಟ್ಟಿದ್ದೆ. ಈ ನೆನೆ ಇಟ್ಟಿರೋ ಅಕ್ಕಿನ ಸೈಡಿಗೆ ಎತ್ತಿಟ್ಕೊಂಬಿಡಿ. ಬೆಳಗ್ಗೆ ಎದ್ಮೇಲೆ ಒಂದು ಮಿಕ್ಸಿ ಜಾರಿಗೆ ಒಂದು ಟೊಮೊಟೊ, ಹಸಿ ಕರಿಬೇವು, ಜೀರಿಗೆ ಮತ್ತು ಖಾರಕ್ಕೆ ಎಷ್ಟು ಬೇಕೋ ಅಷ್ಟೇ ಖಾರ ಪುಡಿ ಮತ್ತು ಹಸಿ ಕೊತ್ತಂಬರಿ ಸೊಪ್ಪು ಮತ್ತು ಗರಂ ಮಸಾಲ, ನಿಮಗೆ ಯಾವ ಸ್ಪೈಸಸ್ ಬೇಕೋ ಆ ಸ್ಪೈಸಸ್ ಎಲ್ಲ ಇದಕ್ಕೆ ಆ್ಯಡ್ ಮಾಡ್ಕೊಂಬಿಡಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟು ಸಾಕು ಮಿಕ್ಸಿ ಮಾಡ್ಕೊಳಕ್ಕೆ. ನಾನು ಇಷ್ಟೇ ಮಸಾಲ ತೊಗೊಂಡಿದ್ದೀನಿ. ನಿಮಗೇನಾದರೂ ಎಕ್ಸ್ಟ್ರಾ ಬೇಕಿತ್ತಪ್ಪ ಅಂತಂದರೆ ನೀವು ಎಕ್ಸ್ಟ್ರಾ ಬೇಕಾದ್ರೆ ಮಸಾಲ ಸೇರಿಸ್ಕೊಬೋದು. ಕರೆಕ್ಟಾಗಿ ಇವಾಗ ಇದನ್ನು ಈ ಥರ ಗ್ರೈಂಡಾಗಿ ಫುಲ್ ಪೇಸ್ಟ್ ಥರ ಮಿಕ್ಸಿ ಮಾಡ್ಕೊಂಬಿಡಿ. ಸಣ್ಣಗೆ ಮಿಕ್ಸಿ ಮಾಡ್ಕೊಳ್ಳಿ, ಜುರಿ ಜುರಿಯಾಗಿ ಮಿಕ್ಸಿ ಮಾಡ್ಕೊಬಿಡಿ. ಈ ಥರ ನಾನು ಒಂದೇ ಕಪ್ ಅಕ್ಕಿಗೆ ಒಂದೇ ಟೊಮೊಟೊ ತೊಗೊಂಡಿರೋದು. ನೀವು ಇದೇ ಮೆಜರ್ಮೆಂಟಲ್ಲೇ ಮಾಡೋದಾದರೆ ನಾನು ಹೇಳಿರ್ತಕ್ಕಂಥ ಮೆಜರ್ಮೆಂಟೇ ಸಾಕು. ಇವಾಗ ನಾನು ಒಂದು ಕಪ್ ಅಕ್ಕಿಗೆ ಐದು ಕಪ್ ಆಗೋವಷ್ಟು ನೀರು ತೊಗೊತಿದ್ದೀನಿ. ಇವಾಗ ನೀರನ್ನ ನೋಡ್ರಿ, ಈ ಥರ ಕರೆಕ್ಟ್ ಅದೇ ಬೌಲಿಂದನೇ ಮೆಜರ್ಮೆಂಟ್ ತೊಗೊಳ್ಳಿ. ನಾನು ಇದೇ ಬೌಲಲ್ಲಿ ಅಕ್ಕಿ ತೊಗೊಂಡಿದ್ದೆ ಅಲ್ವಾ, ಇದೇ ಬೌಲಲ್ಲಿ ಈ ಥರ ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊತೀನಿ. ಕುದಿಸ್ಕೊಂಡಾದಮೇಲೆ ಮ ನಾಲ್ಕು ಕಪ್ಪು ಕುಕ್ಕರ್ಗೆ ಹಾಕಿ ಒಂದು ಕಪ್ಪು ಮಿಕ್ಸಿ ಜಾರಿಯಲ್ಲಿರ್ತಕ್ಕಂಥ ಗ್ರೇವಿ ಇದ್ರೊಳಗೆ ಹಾಕ್ಕಂತೀರಲ್ವ, ಅದರಲ್ಲಿರ್ತಕ್ಕಂಥ ಗ್ರೇವಿನೆಲ್ಲ ತೊಳೆದು ಹಾಕ್ಕೊಳ್ಳೋಕ್ಕೆ ಅದಕ್ಕೊಂದು ಕಪ್ ಯೂಸ್ ಮಾಡ್ಕೊಳ್ರಿ. ಅಂದರೆ ಅಲ್ಲಿ ಗ್ರೇವಿ ವೇಸ್ಟ್ ಆಗಿಬಿಡುತ್ತಲ್ಲ, ಸೊ ಹಂಗಾಗಿ ಟೋಟಲ್ ಐದು ಕಪ್ ಆಯಿತು. ಈ ಥರ ಚೆನ್ನಾಗಿ ಕಲಸಿ ಕುದಿಲಿಕ್ಕೆ ಬಿಡಿ. ಇವಾಗ ನಾವು ರೈಸ್ನ ನೈಟೇ ನೆನೆ ಹಾಕ್ಕೊಂಡಿದ್ವಲ್ವ, ಅದು ಚೆನ್ನಾಗಿ ನೆನ್ಕೊಂಡಿರುತ್ತೆ. ಆ ನೆನೆದಿರ್ತಕ್ಕಂಥ ಅಕ್ಕಿನ ಇದ್ರೊಳಗೆ ಹಾಕ್ಕೊಂಡು
ಒಂದು ಸ್ಪೂನ್ ತಗೊಂಡು ಚೆನ್ನಾಗಿ ಈ ಥರ ಕಲಸಿ, ಕಲಸಿದಾದ್ಮೇಲೆ
ಆಲ್ರೆಡಿ ಗ್ರೇವಿ ಮಾಡಬೇಕಾದ್ರೆ ಅದಕ್ಕೆ ಉಪ್ಪು ಹಾಕಿದ್ದೆ. ನೀವು ಇವಾಗ ಬೇಕಾದ್ರೂ ಹಾಕ್ಕೊಬೋದು, ಅಲ್ಲಿ ಸ್ಕಿಪ್ ಮಾಡಿದರೆ. ಈ ಥರ ನೀರೆಲ್ಲ ಹಾಕ್ಕೊಂಡು ಒಂದು ಮೂರು ವಿಸಲ್ ಬಿಟ್ಬಿಡಿ. ಬಿಟ್ಟಾದಮೇಲೆ ಈ ಥರ ರೈಸ್ ರೆಡಿ ಆಗುತ್ತೆ.
ಕರೆಕ್ಟಾಗಿ ಈ ಥರ ಮೆಜರ್ಮೆಂಟಲ್ಲಿ ಹಾಕಿದರೆ ನಿಮ್ಮದು ಕರೆಕ್ಟಾಗಿ ಕನ್ಸಿಸ್ಟೆನ್ಸಿ ಬರುತ್ತೆ.
ಗಟ್ಟಿ ಆಗುತ್ತಪ್ಪ, ಗಂಟು ಬೀಳುತ್ತಪ್ಪ ಅಂತ ಭಯನೇ ಇಲ್ಲ. ಈ ಥರ ಅಕ್ಕಿ ಹಾಕ್ಕೊಂಡು ರೈಸ್ ಮಾಡ್ಕೊಂಬಿಟ್ರೆ ನಿಮ್ಗೆ ಯಾವ ಥರ ಚಿಕ್ಕ ಮಕ್ಕಳು ಕೂಡ ಈ ಕುರ್ಕುರೆನ ರೆಡಿ ಮಾಡಿಬಿಡ್ಬೋದು. ಈ ಥರ ಕರೆಕ್ಟಾಗಿ ಹದ ಬಂದ್ಬಿಡುತ್ತೆ.
ರೈಸ್ ಆದಮೇಲೆ ಲಿಡ್ ಓಪನ್ ಮಾಡಿ ಈ ಥರ ಸ್ಮ್ಯಾಶರ್ ಥರ ಇಲ್ಲ ಲಟ್ ದಟ್ಸೋದಂತೀವಲ್ಲ ಅದನ್ನು ತೊಗೊಂಡಾಗಲಿ, ಇಲ್ಲಾಂದರೆ ಸ್ಪೂನಿಂದ ಕೂಡ ಸಾಫ್ಟ್ ಮಾಡ್ಕೋಬೋದು. ಈ ಥರ ದಟ್ಸ್ಕೊಂಬಿಟ್ರೆ ಮುದ್ದೆ ಥರ ಆಗಿಬಿಡುತ್ತೆ. ಸೊ ಹಂಗಾಗಿ ನಾನು ದಟ್ಸೋದು ಅಂದರೆ ಬೇಳೆ ದಟ್ಸೋ ಕೋಲಿರುತ್ತಲ್ವ ಅದನ್ನೇ ತೊಗೊಂಡು ದಟ್ಸ್ಕೊತಿದ್ದೀನಿ. ಇದು ಸೇಮ್ ನಿಮ್ಮದು ಫೈನಲಿ ಹೆಂಗಾಗಬೇಕಪ್ಪ ಅಂದರೆ ಮುದ್ದೆ ಥರ ಆಗಬೇಕು, ಆ ಥರ ದಟ್ಟಿಸ್ಕೊಂಬಿಡಿ. ದಟ್ಸ್ಕೊಂಡಾದಮೇಲೆ ಒಂದು ಹತ್ತು ನಿಮಿಷ ಆರ್ಲಿಕ್ಕೆ ಬಿಟ್ಬಿಡಿ. ಅದು ಚೆನ್ನಾಗಿ ಆರ್ಕೋಬೇಕು, ಇಲ್ಲ ಉಗುರು ಬೆಚ್ಚಗೆ ಆಗೋವರೆಗನಾದರೂ ಬಿಡಬೇಕು. ಬಿಸಿ ಬಿಸಿದನ್ನೇ ಕವರೆಲ್ಲ ಹಾಕಿ kurkure ಮಾಡಲಿಕ್ಕೆ ಹೋಗಬೇಡಿ. ಒಂದು ಹತ್ತು ನಿಮಿಷ ಅದನ್ನು ಆರ್ಲಿಕ್ಕೆ ಬಿಟ್ಬಿಡಿ, ಸ್ವಲ್ಪ ಉಗುರು ಬೆಚ್ಚಗೆ ಆಗಬೇಕಷ್ಟೆ. ನಿಮ್ಮ ಮನೇಲಿ ಏನಾದರೂ ಎಣ್ಣೆ ಪಾಕೆಟು ಇಲ್ಲ ಉಪ್ಪಿನ ಪಾಕೆಟ್ ಏನಾದರೂ ಖಾಲಿ ಆಗಿದ್ದರೆ ಈ ಥರ ಕಟ್ ಮಾಡಿಕೊಂಡು ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಈ ತುದಿನ ಕಟ್ ಮಾಡ್ಕೊಂಬಿಡಿ. ಈ ಕಟ್ ಮಾಡ್ಕೊಂಡಾದಮೇಲೆ ನಾವು ಬಾಯ್ಲ್ ಮಾಡ್ಕೊಂಡಿದ್ವಲ್ವ ರೈಸ್ನ, ಅದನ್ನು ಇದ್ರೊಳಗೆ ಹಾಕ್ಕೊಂಡು kurkure ಶೇಪಲ್ಲಿ ಮಾಡ್ಕೊಳಕ್ಕೆ ಈಸಿ ಆಗುತ್ತೆ. ಇವಾಗ ಕುರ್ಕುರೆನ ಹಾಕ್ಲಿಕ್ಕೆ ಪ್ಲೇಟ್ ಬೇಕಾದ್ರೂ ತೊಗೊಳ್ಳಿ, ಇಲ್ಲಾಂದರೆ ಈ ಥರ ಕವರ್ ಬೇಕಾದ್ರೂ ಹಾಕ್ಕೊಳ್ಳಿ. ನಾನು ಕವರ್ ಮೇಲೇ ಹಾಕ್ತಿದ್ದೀನಿ. ನಿಮಗೆ ಯಾವ್ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಈ ಥರ ಪ್ರೆಸ್ ಮಾಡ್ತಾ ಹೋದರೆ kurkure ಈಸಿಯಾಗೇ ಬರುತ್ತೆ. ನಿಮ್ಗೆ ನಾನು kurkure ಈ ಶೇಪಲ್ಲಿ ಇರುತ್ತಂತ ನಾನು ಈ ಶೇಪಲ್ಲಿ ಮಾಡಿ ತೋರಿಸ್ತಿದ್ದೀನಿ. ನಿಮಗೆ ಬೇರೆ ಯಾವ ಶೇಪಲ್ಲಿ ಬೇಕಂದ್ರೂ ಕೂಡ ನೀವು ಪ್ರೆಸ್ ಮಾಡ್ಕೋಬೋದು. ಯಾವುದೇ ಕಾರಣಕ್ಕೂ ಇದು ಅಂಟಲ್ಲ, ಮತ್ತು ಗಟ್ಟಿ ಕೂಡ ಆಗಲ್ಲ ಮುಗಿಯೋವರೆಗೂ, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡ್ರಿ ಎಷ್ಟು ನೀಟಾಗಿ ಶೇಪ್ ಸಮೇತನೇ ನೀಟಾಗಿ ಬರ್ತಿದೆ. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ. ಇದು ಡಿಫ್ರೆಂಟ್ ರೆಸಿಪಿ ಅಂತಲೇ ಹೇಳ್ಬೋದು. ಇವಾಗ ಹಾಲಿಡೇಸ್ ಬಿಟ್ಟಿರೋದ್ರಿಂದ ಮಕ್ಕಳು ಇರ್ತಾರೆ, ಏನಾದರೂ ಕೊಡು ಮಮ್ಮಿ, ಏನಾದರೂ ಕೊಡು ಮಮ್ಮಿ ಅಂತ ಹಿಂದೆ ಹಿಂದೆನೇ ಕಾಟ ಕೊಡ್ತಿರ್ತಾರೆ. ಅವ್ರಿಗೆ ಈ ಥರ ಮಾಡಿಕೊಟ್ಟು ಒಂದು ಡಬ್ಬೆಲ್ಲಿ ಹಾಕಿಟ್ಕೊಂಡ್ಬಿಟ್ರೆ ಅವ್ರಿಗೆ ತಿನ್ನೋಕೆ ಕೂಡ ಈಸಿ ಮತ್ತು ಹೆಲ್ದಿಯಾಗಿ ಕೂಡ ಇರುತ್ತೆ. ಇವಾಗ ಇವನ್ನ ಬಿಸಿಲಲ್ಲಿ ಒಣಗಿಸ್ಕೋಬೇಕು. ನಾನು ಟೆರೆಸ್ ಮೇಲೇ ಮಾಡಿದ್ದೆ, ಅಲ್ಲಿನೇ ಈ ಥರ ಬಿಸಿಲಿಗೆ ಟೂ ಡೇಸ್ ಬಿಟ್ಬಿಟ್ಟಿದ್ದೆ. ಟೂ ಡೇಸ್ ಬಿಟ್ಟಿದ ತಕ್ಷಣ ಎಲ್ಲವೂ ನೀಟಾಗಿ ಒಣ್ಕೊಂಡಿತ್ತು. ಇವಾಗ ಸಮ್ಮರ್ ಆಗಿರೋದ್ರಿಂದ ಈ ಥರ kurkure ಐಟಮ್ಸ್, ಹಪ್ಪಳ, ಸಂಡಿಗೆ ಇವಾಗ ಮಾಡೋಕೆ ಕೂಡ ಈಸಿ, ಯಾಕಂದರೆ ಬಿಸಿಲು ಚೆನ್ನಾಗಿರುತ್ತೆ.
ಇನ್ನೂ ಒಣಗೋಕ್ಕಿಂತ ಮುಂಚೆನೇ ನಿಮಗೆ ತೆಗೆದು ತೋರಿಸ್ತಿದ್ದೀನಿ, ಕೈ ಕೂಡ ಅಂಟ್ತಿಲ್ಲ, ಅಷ್ಟು ಚೆನ್ನಾಗಿ ಬರ್ತಿದೆ. ಈ ಥರ ಎಲ್ಲವನ್ನೂ ಕಂಪ್ಲೀಟಾಗಿ ಮಾಡಿಕೊಂಡು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಕೊಂಬಿಡಿ. ನೋಡ್ರಿಲಿ, ಎರಡು ದಿನ ಚೆನ್ನಾಗಿ ಒಣಗಿಸಿದ್ದೆ. ಇದು ನೀವು ಎಷ್ಟು ದಿನ ಬೇಕಾದ್ರೂ ಸ್ಟೋರ್ ಮಾಡಿ ಇಟ್ಕೋಬೋದು. ಬೇಕಾದಾಗೆಲ್ಲ ಅವ್ರಿಗೆ ಎಣ್ಣೆಲಿ ಹಾಕಿ ಹಾಕಿ ಫ್ರೈ ಮಾಡಿಕೊಡ್ಬೋದು. ಮಕ್ಕಳಿಗಂತೂ ತುಂಬಾ ಇಷ್ಟಪಡ್ತಾರೆ. ನೀವು ಕೂಡ ಅವರು ಕಿರಿಕಿರಿ ಕೊಡಲಾರ್ದಂಗೆ ಆರಾಮಾಗೆ ಮಾಡಿಕೊಡ್ಬೋದು. ನೋಡಿ, ಇದನ್ನು ಡಬ್ಬೆಲಿ ಹಾಕಿಟ್ಬಿಟ್ರೆ ಸೇಮ್ ಸಂಡಿಗೆ ಥರನೇ ಎಷ್ಟು ದಿನ ಬೇಕಾದ್ರೂ ಸ್ಟೋರ್ ಮಾಡ್ಬೋದು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಫ್ರೈ ಮಾಡ್ಕೋಬೋದು. ಇವಾಗ ನಾನು ಎಣ್ಣೆ ಕಾಯ್ಲಿಕ್ಕಿಟ್ಟಿದ್ದೆ, ನಿಮಗೆ ಫ್ರೈ ಮಾಡಿ ಕೂಡ ತೋರಿಸ್ತೀನಿ. ಎಣ್ಣೆನ ಚೆನ್ನಾಗಿ ಕಾಸ್ಕೊಳ್ಳಿ, ಮೀಡಿಯಮ್ ಉರಿಲಿ, ಹೈ ಫ್ಲೇಮ್ ಇಟ್ಕೊಂಡು ಕಾಸ್ಲಿಕ್ಕೆ ಹೋಗಬೇಡಿ. ಒಂದೇ ಸರಿ ಕರ್ರಗಾಗೋ ಥರ ಮಾಡ್ಕೋಬೇಡಿ. ಚೆನ್ನಾಗಿ ಈ ಥರ ಎಣ್ಣೆ ನೀಟಾಗಿ ಕಾದ್ಮೇಲೆ ನೀವು ಎಷ್ಟು ಬೇಕೋ ಅಷ್ಟನ್ನ ಈ ಥರ ಫ್ರೈ ಮಾಡ್ಕೊಳ್ಳಿ. ಹಾಕಿದ ತಕ್ಷಣವೇ ಚೆನ್ನಾಗಿ ಅರಳ್ಕೊಂಬಿಡುತ್ತೆ. ನೋಡ್ರಿ ಎಷ್ಟು ಸೂಪರಾಗಿ ಮೇಲ್ಗಡೆ ಬಂತು. ಇದು ಅನ್ನಕ್ಕೂ ನಮಗೆ ಸೈಡ್ಸಿಗೆ ಕೂಡ ಚೆನ್ನಾಗಿರುತ್ತೆ, ದೊಡ್ಡೋರಿಗೆ ಕೂಡ. ನಾನು ಕರೆಕ್ಟಾಗಿ ಒಂದು ಬೌಲ್ ಅಕ್ಕಿ ತೊಗೊಂಡಿದ್ದೆ. ಇಷ್ಟೇ ಅಕ್ಕಿಗೆ ಕರೆಕ್ಟ್ ಇನ್ನೂರಿಂದ ಮುನ್ನೂರಕ್ಕೂ ಜಾಸ್ತಿ kurkure ಆಗಿದ್ದವು. ನೀವು ಕೂಡ ಟ್ರೈ ಮಾಡಿ ಎಷ್ಟು kurkure ಆಯ್ತಂತ ನನಗೆ ಕಮೆಂಟ್ ಮಾ ಕಮೆಂಟ್ ಮಾಡಿ. ಹಾಗೆ ನೋಡ್ರಿಲಿ, ನಾನು ಫ್ರೈ ಮಾಡಿರ್ತಕ್ಕಂಥ ಕುರ್ಕುರೆನ ಕಟ್ ಮಾಡಿ ಕೂಡ ತೋರಿಸಿದ್ನಿ. ಒಳಗಡೆ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಪಟ್ ಅಂತ ಮುರಿತಿದೆ. ನಿಮ್ಗೆ ಇನ್ನೂ ಡೌಟ್ ಇರ್ಬೋದು, ಇವು ಕ್ರಿಸ್ಪಿಯಾಗಿ ಬಂದಿದ್ದಾವಾ ಇಲ್ಲ ಅಂತ. ನೀವು ಒಂದಕ್ಕೊಂದು ಈ ಥರ ಉಜ್ಜಿ ಕೂಡ ತೋರಿಸ್ತಿದ್ದೀನಿ ಎಷ್ಟು ಚೆನ್ನಾಗಿ ಕ್ರಿಸ್ಪಿ ಬಂದಿದೆ ಅಂತ. ಬೇಸಿಗೆ ಇದೆ ಅಲ್ವಾ, ಹಪ್ಪಳ ಸಂಡಿಗೆ ಯಾವ ಥರ ನೀವು ಮಾಡಿ ಸ್ಟೋರ್ ಮಾಡ್ಕೊತೀರೋ ಈ kurkure ಕೂಡ ಅದೇ ಥರ ಸ್ಟೋರ್ ಮಾಡಿ ಇಟ್ಕೋಬೋದು. ಏನು ವರಿ ಇಲ್ಲ, ಎಷ್ಟು ದಿನ ಬೇಕಾದ್ರೂ ಇಟ್ಕೋಬೋದು. ಬಟ್ ನೀವು ಚೆನ್ನಾಗಿ ಒಣಗಿಸ್ಬೇಕು. ಒಣಗಿಸ್ದಾಗೆಲ್ಲ ಇದು kurkure ಕೆಡಲ್ಲ. ನೀವು ಹಪ್ಪಳ ಸಂಡಿಗೆನೆಲ್ಲ ಯಾವ ಥರ ಸ್ಟೋರ್ ಮಾಡ್ತೀರೋ ಅದೇ ಥರನೇ ಸ್ಟೋರ್ ಮಾಡ್ಬೋದು. ನಾನಿಲ್ಲಿ ಫ್ರೈ ಮಾಡಿರ್ತಕ್ಕಂಥ ಕುರ್ಕುರೆನ ಒಂದು ಬಾಕ್ಸಲ್ಲಿ ಎತ್ತಿಟ್ಕೊತಿದ್ದೀನಿ. ನೋಡ್ರಿ, ಈ ಥರ ಬಾಕ್ಸಲ್ಲಿ ಹಾಕಿಟ್ಕೊಂಡ್ಬಿಟ್ರೆ ಒಂದು ವಾರದವರೆಗೂ ನೀವು ಮಕ್ಕಳಿಗೆ ಆರಾಮಾಗಿ ಕೇಳಿ ಕೇಳಿದಾಗೆಲ್ಲ ಕೊಡ್ಬೋದು, ಏನು ಪ್ರಾಬ್ಲಮ್ ಇಲ್ಲ. ಇವು ಮೆತ್ತಗೂ ಆಗಲ್ಲ ಮತ್ತು ಕ್ರಿಸ್ಪಿ ಕೂಡ ಕಡಿಮೆ ಆಗಲ್ಲ. ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡ್ಬಿಟ್ರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಫ್ರೈ ಮಾಡಿ ಇಟ್ಕೊಳ್ಳಿ. ಉಳ್ದಿರೋವನ್ನ ಹಾಗೆ ಬಾಕ್ಸಲ್ಲಿ ಎತ್ತಿಟ್ಕೊಂಡ್ಬಿಟ್ರೆ ಸಾಕು. ನಾನು ಎಷ್ಟು ಬೇಕೋ ಅಷ್ಟು ಫ್ರೈ ಮಾಡಿಕೊಂಡು ಉಳ್ದಿರ್ತಕ್ಕಂಥ kurkureನ ಎತ್ತಿಟ್ಕೊಂಡಿದ್ದೀನಿ. ಅವು ಒನ್ ಇಯರ್ವರೆಗೂ ಏನೂ ಆಗಲ್ಲ. ನೋಡ್ರಿ, ಈ ಥರ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ.
ನೀವು ಟ್ರೈ ಮಾಡಿ ಹೇಗೆ ಬಂತಂತ ಕಾಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. Thank you all.